ನಿವೃತ್ತಿ ಹೊಂದಿದ ಕೋಚಿಮುಲ್ ಬಾಗೇಪಲ್ಲಿ ಶಿಬಿರ ಕಚೇರಿ ಉಪ ವ್ಯವಸ್ಥಾಪಕ ಡಾಕ್ಟರ್ ಗರ್ರಪ್ಪ ಅವರಿಗೆ ಬಾಗೇಪಲ್ಲಿ ತಾಲೂಕಿನ ದೇವರಗುಡಿಪಲ್ಲಿ ಗಾಯತ್ರಿ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಕೋಚಿಮುಲ್ ಮಾಜಿ ಅಧ್ಯಕ್ಷ ಮಂಜುನಾಥ ರೆಡ್ಡಿ ಅವರು, ರೈತರ ಕಷ್ಟ ಸುಖಗಳನ್ನು ಅರಿತು ಈ ಹಿಂದಿನ ಅಧಿಕಾರಿ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದರು. ಆದರೆ ಈಗಿನ ಅಧಿಕಾರಿಗಳಲ್ಲಿ ಅದು ಕಂಡುಬರುತ್ತಿಲ್ಲ. ಗ್ರಾಮೀಣ ಪ್ರದೇಶಗಳಲ್ಲಿ ಸಂಬಂಧಗಳು ಉತ್ತಮವಾಗಿದ್ದವು. ಪೋಷಕರು ತಮ್ಮ ಕಷ್ಟಗಳನ್ನು ಮಕ್ಕಳಿಗೆ ಅರಿವು ಮೂಡಿಸುತ್ತಿದ್ದರು. ಇಲ್ಲಿ ಕೆಲಸ ಮಾಡಿರುವ ಅನೇಕ ಅಧಿಕಾರಿಗಳ ಹೆಜ್ಜೆ ಗುರುತುಗಳು ಕಂಡುಬರುತ್ತಿವೆ. ಒರಟು ಮನಸ್ಥಿತಿಯ ಜನರು ಇಲ್ಲಿದ್ದರೂ ಹೃದಯ ವೈಶಾಲ್ಯವನ್ನು ಇಟ್ಟುಕೊಂಡು ಪ್ರೀತಿಯನ್ನು ಇಲ್ಲಿನ ಜನತೆ ತೋರಿಸುತ್ತಿದ್ದಾರೆ. ಇಂದು ನಿವೃತ್ತಿಯಾಗಿರುವ ಡಾಕ್ಟರ್ ಗರಪ್ಪನವರ ಸೇವೆ ತಾಲೂಕಿನ ರೈತರಿಗೆ ಉತ್ತಮವಾಗಿ ಲಭ್ಯವಾಗಿದೆ. ಇಲ್ಲಿನ ರೈತರು ಅದನ್ನು ಮರೆಯುವುದಿಲ್ಲ ಎಂದರು.
ನಾಲ್ಕು ಜನಕ್ಕೂ ಊಟ ಹಾಕ್ತಾ ಇದ್ರು. ಕರೆದು ಊಟ, "ಏ, ನಿಮ್ ತಾಯಿ ಚೆನ್ನಾಗಿಲ್ಲ, ಬಂದು ತಿನ್ನೋರು" ಅಂತ. ಆ ಮನಸ್ಸು, ಆ ಭಾವನೆಗಳು ಮೊದಲಿತ್ತು. ಇವಾಗೆಲ್ಲ ಪಕ್ಕದ ಮನೆಯವ್ರೇನಾಗ್ಲಿ, ಮುಂದೆಯವ್ರೇನಾಗ್ಲಿ, ಯಾರನ್ನಾಗ್ಲಿ, ನಾವು ಚೆನ್ನಾಗಿರೋ ಒಂದು ಮನಸ್ಥಿತಿಗೆ ನಮ್ಮ ಸಮಾಜ ಬೆಳೀತಾ ಇದೆ. ಇದೇನು ಅಷ್ಟೇ ಒಳ್ಳೇದಲ್ಲ. ಯಾಕಂದ್ರೆ ನಾವು ಬೆಳಿಬೇಕು, ಪಕ್ಕದಲ್ಲಿರೋರು ಬೆಳಿಬೇಕು ಅಂತ ಒಂದು ಭಾವನೆಗಳು ಬಂದಾಗ ಆ ಸಮಾಜನೂ ಚೆನ್ನಾಗಿರುತ್ತೆ, ಆ ದೇಶನೂ ಚೆನ್ನಾಗಿರುತ್ತೆ. ಆದ್ರಿಂದ ನಾವು ತಿಳ್ಕೊಬೇಕು. ಒಳ್ಳೆ ಇವಾಗ ಮೊದಲು ರಾಮರಾವ್ ಇದ್ರು, ಯದುಪತಿ ಅವರಿದ್ರು, ನಮ್ಮ ಇದಕ್ಕೆ ನಮ್ಮ ಸಂಘಕ್ಕೆ ರಾಜಶೇಖರ್ ಅಂತಿದ್ರು ಸ್ವಾಮಿಗಳು, ಚೌಧರಿ ಅವರಿದ್ರು, ಪ್ರಕಾಶ್ ಅಂತಿದ್ರು, ಯದುಪತಿ ಅವರು ಇದ್ರು. ಇವರೆಲ್ಲರೂ ಈಗ ಹೋಗ್ಲ ರಾಮರಾವ್ ಕಂಡ್ರೆ ಇವ್ರೆಲ್ಲರ ಭಯ ಇದ್ರೆ ಇದು ಇವರು ಏನೋ ಡೆಪ್ಟಿ ಮ್ಯಾನೇಜರ್ ಕೂಡ ರಾಮರಾವ್.
ಪಶುವೈದ್ಯ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಕೃಷ್ಣಮೂರ್ತಿ ಮಾತನಾಡಿ, ಬಾಗೇಪಲ್ಲಿಗೆ ವರ್ಗಾವಣೆಯಾಗಿ ಬಂದಾಗ ಇಲ್ಲಿನ ಜನತೆ ತುಂಬಾ ಒರಟು ಸ್ವಭಾವದವರು, ಅಲ್ಲಿ ಕೆಲಸ ಮಾಡಲು ಆಗಲ್ಲ ಎಂದು ಪ್ರಚಾರ ಮಾಡಿದರು. ಜನರು ಸ್ವಲ್ಪ ಒರಟು ಎಂಬುದು ಸತ್ಯವಾದರೂ ಹೃದಯ ಸಿರಿವಂತಿಕೆ ಹೊಂದಿರುವವರು ಎಂಬುದು ನಂತರದ ದಿನಗಳಲ್ಲಿ ಅರಿವಾಯಿತು. ಉತ್ತಮವಾಗಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಉತ್ತಮ ಗೌರವ ನೀಡುತ್ತಾರೆ ಎಂದರು. ಸೇವಾನಿವೃತ್ತಿ ಹೊಂದಿದ ಉಪವ್ಯವಸ್ಥಾಪಕ ಡಾಕ್ಟರ್ ಗರ್ರಪ್ಪ ಹಾಗೂ ಸಿಬ್ಬಂದಿ ಕಡೇಹಳ್ಳಿ ಹನುಮಂತರೆಡ್ಡಿ, ಗುಂಡ್ಲಪಲ್ಲಿ ಶ್ರೀನಿವಾಸರೆಡ್ಡಿ ಮತ್ತು ವರ್ಗಾವಣೆಗೊಂಡ ಹಿರಿಯ ವಿಸ್ತರಣಾಧಿಕಾರಿ ಮುನಿಶಾಮರೆಡ್ಡಿ ಅವರಿಗೆ ಬೀಳ್ಕೊಡುಗೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕಿನ ಹಾಲಿನ ಡೇರಿಗಳಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತಿ ಹೊಂದಿದ 15 ಕಾರ್ಯದರ್ಶಿಗಳಿಗೆ ಬೀಳ್ಕೊಡುಗೆ ನೀಡಲಾಯಿತು. ಹಾಲಿನ ಡೇರಿಗಳಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದವರನ್ನು ಸನ್ಮಾನಿಸಲಾಯಿತು. Ganesh R, CTV news, Bagepalli.